ನಮಸ್ಕಾರ. ನಿಮ್ಗೆ ಗೊತ್ತಾ, ನಾನು ಇವತ್ತು ಶಾಲೆಯಲ್ಲಿ ಒಂದು ಮೊಟ್ಟೆ ತಿಂದೆ. ನಮ್ಮ ಸ್ಕೂಲಲ್ಲಿ ಊಟದ ಟೈಮ್ಗೆ ದಿನಕ್ಕೆ ಒಂದು ಮೊಟ್ಟೆ ಕೊಡ್ತಾರೆ, ಆರು ದಿನ. ಬನ್ನಿ, ಮೊಟ್ಟೆ ಒಳಗೆ ಏನಿದೆ ಅಂತ ನೋಡೋಣ. ಬಿಳಿ ಪಾರ್ಟಲ್ಲಿ ಪ್ರೋಟೀನ್ ಇದೆ. ಎಲ್ಲರೂ ಹೇಳ್ತಾರೆ, "ವಾವ್ ಪೂಜಾ, ನೀನು ಎಷ್ಟು ಸ್ಟ್ರಾಂಗ್." ಈ ಪ್ರೋಟೀನ್ ಇದ್ದದ್ದರಿಂದನೇ ಹಾಗೆ ಹೇಳ್ತಾರೆ. ಆಮೇಲೆ ನಮ್ಮ ಸ್ಕೂಲಲ್ಲೂ ನಮ್ಮ ಟೀಚರ್ ಹೇಳಿದ್ರು, ಮೊಟ್ಟೆಯಿಂದ ನಮ್ಮ ಬ್ರೈನ್ ಡೆವಲಪ್ ಆಗುತ್ತೆ ಅಂತ. ಸ್ಕೂಲ್ ಆದ್ಮೇಲೆ ಆಟ ಆಡಿ ಮನೆಗೆ ಬಂದ್ಮೇಲೆ ಅಭ್ಯಾಸಕ್ಕೆ ಕುತ್ಕೋತೀನಿ. ಇಷ್ಟೆಲ್ಲ ಮಾಡೋಕೆ ಶಕ್ತಿ ಬೇಕು ಅಲ್ವಾ? ಅದೆಲ್ಲ ನನಗೆ ಮೊಟ್ಟೆಯಿಂದ ಬರುತ್ತೆ. ಈಗ ಇಲ್ಲಿ ನೋಡಿ, ಇದು ಎಗ್ ಇನ ಯೋಕ್. ಇದು ನಮ್ಮ ಬಾಡಿಗೆ ಸಿಮೆಂಟ್ ತರ. ಇದನ್ನ ಬೇಯಿಸಿ ಆಮೇಲೆ ಊಟದ ಜೊತೆ ಜೊತೆ ತಿಂದ್ರೆ ವಾಹ್, ಎಷ್ಟು ರುಚಿ! ತುಂಬಾ ಚೆನ್ನಾಗಿರುತ್ತೆ. ದಿನಕ್ಕೊಂದು ಮೊಟ್ಟೆ, ತುಂಬುವುದು ಹೊಟ್ಟೆ. ಮೊಟ್ಟೆ ತಿಂದ್ರಾ ಇವತ್ತು?